ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ವೆಯ್ಟ್ ಲಾಸಲ್ಲಿ ಒಂದು ಸ್ನ್ಯಾಕ್ಸ್, ತಿಂಡಿ, ಲಂಚ್, ಬ್ರೇಕ್ಫಾಸ್ಟ್ ಏನಾದ್ರು ಹೇಳಬಹುದು. ಬಟ್ ಇದು ತಿನ್ನೋದ್ರಿಂದ ಬೇಗ ವೆಯ್ಟ್ ಲೂಸ್ ಆಗುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸು, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು ಹೇಗಿತ್ತು ಅಂತ ತಿಳಿಸಿ. ಇದು ಬಂದು ವೆಜಿಟೇಬಲ್ ಫ್ರೂಟ್ ಸಲಾಡ್ ಏನಾರು ಅಂತ ಹೇಳಬಹುದು ನೀವು. ಒಂಥರ ಇದರಲ್ಲಿ 20 ಥರದ ಹಣ್ಣು ತರಕಾರಿ ಮಿಕ್ಸಿಂಗ್ ಹಾಕಿರೋ ಅಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
Vegetable dry fruit salad.
ಏನಾದ್ರು ಹೆಸರು ಹೇಳ್ಬೋದು, ಒಂದು ನನ್ನ ಒಂದು ರೆಸಿಪಿ ಅಂತಲೇ ಹೇಳ್ಬಹುದು. ಮೊದಲೇ ಟೇಸ್ಟ್ ಮಾಡಿ ನೋಡಿದ್ದೀನಿ, ತುಂಬ ಚೆನ್ನಾಗಿರೋದಕ್ಕೆ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಏನೇನು ಬೇಕು ಅಂತ ಮೊದಲಿಗೆ ಹೇಳ್ಬಿಡ್ತೀನಿ. ದಪ್ಪಮೆಣಸಿನ್ಕಾಯಿ, ಕ್ಯಾರೆಟು, ಮೂಲಂಗಿ, ಬೀಟ್ರೂಟ್, ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಈರುಳ್ಳಿ ಹೂ ಅಥವಾ ಈರುಳ್ಳಿ, ಎಲೆಕೋಸು, ಟೊಮೊಟೊ, ಸೀಬೆಹಣ್ಣು, ಸೌತೆಕಾಯಿ, ಹಸಿ ಅಂಜೂರ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಒಂದೊಂದು ತಗೊಂಡಿದ್ದೀನಿ. ಹಸಿದಾಗೆ ತಗೊಂಡಿದ್ದೀನಿ, ಯಾವುದೇ ರೀತಿ ಫ್ರೈ ಮಾಡಿಲ್ಲ. ನಂತರದಲ್ಲಿ ಇಲ್ಲಿ ತಗೊಂಡಿರೋ ಅಂಥದ್ದು ಹಸಿ ಬಟಾಣಿ, ಕಡಲೆಕಾಯಿ ಬೀಜ, ಬ್ಲೂಬೆರ್ರಿ, ವಾಲ್ನಟ್, ಬಾದಾಮ್, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ. ಇದಿಷ್ಟನ್ನು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಥವಾ ನೀವು ಡ್ರೈ ರೋಸ್ಟು ಮಾಡ್ಕೋಬಹುದು. ಅದರ ಜೊತೆಗೆ ಪನ್ನೀರನ್ನ ನಿಮ್ಗೆ ಯಾವ ರೀತಿ ಬೇಕು, ತುರ್ಕೋಬೇಕಾ, ಈ ಥರ ಬಾಯಿಗೆ ಸಿಗೋ ಥರ ಬೇಕಾ, ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ಗರಂ ಮಸಾಲೆ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನೇನು ಇಲ್ಲ, ಇದನ್ನು ಮಿಕ್ಸ್ ಮಾಡಿ ತಿನ್ನೋ ಅಂಥದ್ದು. ಸೊ ಬನ್ನಿ ಆಗಿದ್ರೆ ಮಾಡೋಣ. ತುಂಬಾ ಸಿಂಪಲ್ಲು. ಸೊ ಈ ಒಂದು ಸಲಾಡನ್ನು ನೀವು ಮಾಡಿಕೊಂಡು ತಿನ್ನೋದ್ರಿಂದ ವೆಯ್ಟ್ ಬೇಗ ಲೂಸ್ ಆಗುತ್ತೆ, ಹಾಗೆ ಕ್ಯಾಲರೀಸ್ ಎಲ್ಲ ತುಂಬ ಕಮ್ಮಿ ಇರುತ್ತೆ. ಹಾಗೆ ನೀವು ಹಸಿದಾಗಿ ತಿನ್ನೋದ್ರಿಂದ ಎಲ್ಲ ಥರದ ವಿಟಮಿನ್ಸ್, ನ್ಯೂಟ್ರಿಯನ್, ಫೈಬರ್, ಹಾಗೆ ಒಂದು ಎಲ್ಲ ಥರದ ಅಂಶನೂ ನಿಮಗೆ ಸಿಗತ್ತೆ. ಸೊ ಮೊದಲೇ ಹೇಳಿದ ರೀತಿ ಏನೇನು ತರಕಾರಿಗಳಂತ ಹೇಳಿದ್ದೀನಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ನೀವು ಸೀಬೆಹಣ್ಣು ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಏನು ಎಲ್ಲ ಕಲರ್ಫುಲ್ಲಾಗಿದೆ ಅಲ್ವಾ? ಸೊ ಅಷ್ಟೇ ಕಲರ್ಫುಲ್ಲಾಗಿ ವೆಯ್ಟ್ ಲಾಸ್ ಆಗುತ್ತೆ. ಇದ್ರ ಜೊತೆಗೆ ಹುರಿದಿಟ್ಕೊಂಡಿರುವಂತಹ ಸೀಡ್ಸು, ಡ್ರೈ ಫ್ರೂಟ್ಸು, ಹಾಗೆ ಪನ್ನೀರ್ ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ಹಾಕೋತಾ ಇದ್ದೀನಿ. ಸೊ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮೊದಲೇ ಪನ್ನೀರ್ಗೆ ಹಾಕಿದ್ದೀರಾ ಅಲ್ವಾ, ನೋಡಿಕೊಂಡು ಹಾಕೊಳ್ಳಿ. ನಂತರದಲ್ಲಿ ಸ್ವಲ್ಪ ಮೆಣಸಿನ ಪುಡಿ, ಇನ್ನೇನು ಉಪ್ಪು, ಮೆಣಸಿನ ಪುಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಮೆಣಸು ಕುಟ್ಟಿಟ್ಕೊಂಡಿದ್ದೀನಿ, ಬಾಯಿಗೆ ಫ್ಲೇವರ್ ಚೆನ್ನಾಗಿ ಸಿಗಲಿ ಅಂತ. ಸೊ ನಾನು ಅದನ್ನೇ ಹಾಕೋತೀನಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಬೇಕಿದ್ದರೆ ಲೆಮನ್ ಸ್ಕ್ವೀಸ್ ಮಾಡಿ ಹಾಕಿ, ಅದು ಬೇಡ ಅಂದರೆ ನಾನು ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಲ್ವ, ಅದೇ ಹುಳಿ ಅಂಶ ಸಾಕಾಗತ್ತೆ. ಸೊ ಬೇರೆ ಪಾತ್ರೆಗೆ ಹಾಕೊಳ್ಳೋಣ, ಯಾಕಂದರೆ ಮಿಕ್ಸ್ ಮಾಡೋದು ತುಂಬ ಕಷ್ಟ ಇದೆ ಇದರಲ್ಲಿ. ನೀವು ಅನ್ಕೋಬೇಡಿ, ಏನಪ್ಪ ಇಬ್ರಿಗೆ ಇಷ್ಟು ಮಾಡ್ತಿದ್ದಾರೆ, ಹಾಗೆ ಹಸಿ ತರಕಾರಿ ತಿಂತಾರಲ್ಲ ಅಂತ. ಇದರಿಂದ ಒಂದು ಬೆನಿಫಿಟ್ನ ನಾವು ತಿಳ್ಕೊಂಡಿದ್ದೀವಿ, ಆದ್ರಿಂದ ಇದನ್ನ ಜಾಸ್ತಿ ಇಷ್ಟಪಡ್ತೀವಿ. ಸೊ ನೀವು ತಿನ್ನೋಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ, ಹಾಗೆ ಲಾಸ್ ಆಗತ್ತೆ. ಹಾಗೆ ಬೆಳಗ್ಗೆ ತಿಂಡಿಗಾರು ತಿನ್ನಬಹುದು, ನೈಟ್ ಡಿನ್ನರ್ಗಾರು ತಿನ್ನಬಹುದು, ಅಥವಾ ಸ್ನ್ಯಾಕ್ಸ್ ರೀತಿಯಾರು ತಿನ್ನಬಹುದು. ನೀವೆಲ್ಲಾದರೂ ಒಳಗಡೆ ಹೋಗ್ತಾ ಇದ್ರೆ ಬೇರೆ ತಿಂಡಿ ತಿನ್ನೋ ಬದಲು, ಅಂದರೆ ಟ್ರೈನು ಬಸ್ಗಳಲ್ಲಿ ಈ ಥರ ಮಾಡ್ಕೊಂಡು ಬಾಕ್ಸ್ಗೆ ಹಾಕ್ಕೊಂಡ್ರೆ ತಿನ್ನಬಹುದು, ತುಂಬ ಚೆನ್ನಾಗಿರತ್ತೆ.